Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ. ಸೊ ನಾನು ಒಂದು ಆನ್ಲೈನಿಂದ ಪಾರ್ಸಲ್ ಇತ್ತು, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದು ಗ್ಲಾಸ್ ಜಾರ್ ಬುಕ್ ಮಾಡಿದ್ದೆ ನಾನು, ಅದು ಬಂದಿದೆ. ನಾ ಫಸ್ಟ್ ಟೈಮ್ ಕೂಡ ನಾನು ಬುಕ್ ಮಾಡಿದ್ದೊಂದು, ಅದು ಬಂದಿದ್ದೊಂದು, ಆ ರೀತಿ ಆಗಿಬಿಟ್ಟಿತ್ತು. ಲೆಡ್ ಮಾತ್ರ ಗೋಲ್ಡ್ ಕಲರಲ್ಲಿ ಬಂದಿತ್ತು. ಅದು ಬೇಡ ಅಂತ ರಿಟರ್ನ್ ಮಾಡಿ ಮತ್ತೆ ಬುಕ್ ಮಾಡಿದ್ದೆ. ಸೊ ನಾನು ಸ್ಕ್ವೇರ್ ಟೈಪ್ ಬುಕ್ ಮಾಡಿದ್ದೆ, ಇದು ನೋಡಿದ್ರೆ ಜಾಮೂನ್ ಬಾಟಲ್ಸ್ ಟೈಪ್ ಬಂದಿದೆ. ಆಮೇಲೆ ಆಯಿತು ಬಿಡು ಹೊತ್ತಾಗಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಕ್ವಾಲಿಟಿನೂ ಕೂಡ ಏನೂ ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ, ಬಟ್ ಓಕೆ. ಇನ್ನೂರೈವತ್ತು ರೂಪಾಯಿ ಸಿಕ್ಸ್ ಪೀಸ್ಗೆ ಇನ್ನೂರೈವತ್ತು ರೂಪಾಯಿ, ಪರವಾಗಿಲ್ಲ ಅಲ್ವಾ, ಒಂದು ಕೊಡ್ಬೋದು ಅಂತ ಹೇಳ್ಬಿಟ್ಟು ಆಯಿತು ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಹಾಗೆಯೇ ಒಂದು ನೇಮ್ ಲೇಬಲ್ ಕೂಡ ಬುಕ್ ಮಾಡಿದ್ದೆ ನಾನು. ಪೌಡರ್ಸ್ಗಳು ಮಾಡ್ಕೋಬೇಕು, ಈ ಚಿಕನ್ ಮಸಾಲ ಮತ್ತು ಗರಂ ಮಸಾಲ, ಈ ವಾಂಗೀಬಾತು, ಬಿರಿಯಾನಿ ಪೌಡರ್ ಅದನ್ನೆಲ್ಲನೂ. ಸೊ ಇದೇ ವಿಡಿಯೋದಲ್ಲಿ ಎರಡು ಪೌಡ್ರ್ ಮಾಡಿರೋದು ಕೂಡ ಶೇರ್ ಮಾಡಿದ್ದೀನಿ ನೋಡಿ. ಹಾಗೆ ಇದು ನೇಮ್ ಲೇಬಲು, ಇದಕ್ಕೊಂದು ವೈಟ್ ಕಲರ್ ಪೆನ್ ತರಿಸ್ಬೇಕು, ಬ್ಲ್ಯಾಕ್ ಕಲರಲ್ಲಿ ಬಂದುಬಿಟ್ಟಿದೆ. ಸೊ ಇವಾಗ ಮುಂಚೆ ತರಿಸಿದಂಥ ಬಾಟಲ್ಸು ಎಲ್ಲನೂ ಒಂದು ಕಡೆ ಇಟ್ಟಿದ್ದೆ. ಎಲ್ಲನೂ ಒಂದೇ ಸಲ ವಾಶ್ ಮಾಡೋಣ, ಪದೇ ಪದೇ ಏನೋ ಸೋಪು ಸೋಪಿನ ಕೈ ಜಾರ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಅಂತ. ಸೊ ನನಗೆ ಮೊದಲಿಂದನೂ ಅಷ್ಟೇ ಗ್ಲಾಸ್ ಜಾರ್ಗಳು ಇಷ್ಟ ಆಗುತ್ತೆ, ಆದರೆ ತೊಗೊಂಡಿರಲಿಲ್ಲ. ಎಲ್ಲದಕ್ಕೂ ನಾನು ಕೂಡ ಮನೆ ಕಟ್ಟಿದ ಮೇಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಪೋಸ್ಟ್ಪೋನ್ ಮಾಡ್ತಿದ್ದೆ. ಆಮೇಲೆ ಅನ್ನಿಸ್ತು, ಅಯ್ಯೋ ಐನೂರು ಸಾವಿರಕ್ಕೆಲ್ಲ ಏನು ಮನೆ ಕಟ್ಟೋದನ್ನೇ ಒಂದು ಕಾರಣವಾಗಿ ಇಟ್ಕೋಬೇಕು, ಈಗ ಸದ್ಯಕ್ಕೆ ಇರೋ ಮನೆಗೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಂತ ತೊಗೊಂಡಿದ್ದೀನಿ. ಸೊ ನಾನಂತೂ ಇದುವರೆಗೆ ಒಂದು ಅಡುಗೆ ಮನೇಲಿ ಒಂದು ಯಾವುದೋ ಗ್ಲಾಸ್ ಪೀಸಸ್ ಬೀಳಿಸಿ ಏನೂ ಒಡೆದಾಕಿಲ್ಲ, ಮುಂದೆ ನೋಡಬೇಕು. ಇದು ಸೊಪ್ಪು ತೊಗೊಂಡಿದ್ದೆ. ಸೊ ಇದನ್ನೆಲ್ಲನೂ ಇವಾಗ ಸೋಸ್ಕೊತಾ ಇದ್ದೀನಿ. ಹೊರಗಡೆ ಕೂಡ ಸ್ವಲ್ಪ ಚಳಿ ಚಳಿ ವಾತಾವರಣ ಇದೆ, ಹಾಗೆ ಮಳೆ ಕೂಡ ಬರ್ತಾ ಇರುತ್ತೆ, ಬಿಟ್ಟು ಬಿಟ್ಟು ಸೋನೆ ಥರ ಬರ್ತಾ ಇರುತ್ತೆ. ಹಾಗೆಯೇ ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ. ಇವತ್ತು ಮೆಂತ್ಯ ಸೊಪ್ಪಿಂದ ನೈಟು ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಅದು ಕೂಡ ವಿಡಿಯೋ ಶೇರ್ ಮಾಡ್ತೀನಿ ನೋಡಿ. ಇನ್ನು ಉಳ್ದಿದ್ದ ಸೊಪ್ಪೆಲ್ಲನೂ ಸೋಸ್ಬಿಟ್ಟು ಎತ್ತಿಡ್ತೀನಿ. ಇದು ಸಬ್ಸಿಗೆ ಸೊಪ್ಪು, ಉಪ್ಸಾರು ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು, ಅದು ಮೂರನ್ನು ಕೂಡ. ಇದು ಕೊತ್ತಂಬರಿ ಸೊಪ್ಪು ಎತ್ತಿಡ್ತಾ ಇದ್ದೀನಿ, ಒಂದು ಕಡೆ ಹಾಕಿ ಎತ್ತಿಡ್ತೀನಿ. ಅದನ್ನು ಬೆಳಗ್ಗೆಗೆ ಮಸೊಪ್ಪು ಮಾಡ್ತೀನಿ. ನಾನಿಲ್ಲಿ ಪಾಲಕ್ ಸೊಪ್ಪು ತೊಗೊಂಡಿಲ್ಲ, ಏನಕ್ಕೆ ಅಂದರೆ ನನಗೆ ಪಾಲಕ್ ಸೊಪ್ಪು ತಿನ್ನೋ ಹಾಗಿಲ್ಲ, ಹಾಗಾಗಿ ಡಾಕ್ಟ್ರ್ ಹೇಳಿದಾರೆ ಅಂತ ಅವಾಗಿಂದ ಬಿಟ್ಬಿಟ್ಟಿದ್ದೀನಿ. ಸೊ ನಾನು ಪಾಲಕ್ ಸೊಪ್ಪು ಏನಕ್ಕೂ ತೊಗೊಳ್ಳಲ್ಲ ನಾನು, ಅದರಿಂದ ಯಾವುದೇ ಕೂಡ ರೆಸಿಪಿ ಕೂಡ ಮಾಡಲ್ಲ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ ನೋಡಿ, ಕ್ವಿಕ್ಕಾಗಿ ಹೇಳ್ಕೊಂಡು ಹೋಗ್ತೀನಿ. ಸೊ ಬೇಗ ಆಗುತ್ತೆ. ಕೆಲವೊಂದು ಸಲ ನಾನು ನೈಟೆಲ್ಲ ಹೀಗೆ ಮಾಡೋದು. ನಮ್ಮ ಮನೆಯಲ್ಲಿ ಸಾಂಬಾರು ಗೊತ್ತಿರ್ಬೋದು, ವೀಡಿಯೋಸ್ಗಳಲ್ಲೆಲ್ಲ ತೋರಿಸ್ತಾ ಇದ್ದೀನಿ, ಮೂರು ದಿವ್ಸಕ್ಕೆ ಒಂದು ಸಲನೇ ಸಾಂಬಾರು ಮಾಡೋದು, ತಿಂಡಿ ಐಟಮ್ಸ್ಗಳೇ ಜಾಸ್ತಿ. ಇವಾಗ ಮಾಮೂಲಿ ಸ್ಪೈಸಸ್ಗಳೆಲ್ಲನೂ ಹಾಕೋದು, ಮರಾಠಿ ಮೊಗ್ಗು, ಚಕ್ಕೆ ಲವಂಗ, ಪಲಾವ್ ಎಲೆ, ಮತ್ತು ಏಲಕ್ಕಿ ಕಾಯಿ, ಸ್ಟಾರ್ ಹೂವು, ಹಾಗೆ ಸೋಂಪು ಕಾಳು, ಕಸ್ತೂರಿ ಮೇಥಿ, ಇದನ್ನೆಲ್ಲನೂ ಮಾಮೂಲಿ ನಾವು ಏನೇನು ಹಾಕ್ತೀವಿ ಐಟಮ್ಸ್ಗಳು ಅದೆಲ್ಲನೂ ಹಾಕಬೇಕು. ಲೋ ಫ್ಲೇಮ್ ಮಾಡಿಬಿಟ್ಟು ನಿಮಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನೆಲ್ಲನೂ ಹಾಕಿದ ಮೇಲೆ ಉದ್ದುದ್ದಕ್ಕೆ ಹಚ್ಕೊಂಡಿರೋವಂಥದ್ದು ಒಂದು ಮೂರು ಈರುಳ್ಳಿ ಪೀಸಸ್ನ ಸೇರಿಸ್ತಾ ಇದ್ದೀನಿ ನಾನು. ನೀವು ಯಾವ ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಆ ಕ್ವಾಂಟಿಟಿನಲ್ಲಿ ತೊಗೋಬೋದು. ಇವಾಗ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಕೂಡ ಪೇಸ್ಟ್ ಮಾಡ್ಕೋಬೇಕು, ಯಾಕಂದರೆ ಬೆಳ್ಳುಳ್ಳಿ ಜಾಸ್ತಿ ಇದೆ. ಬೇಕು ಅಂದಾಗೆಲ್ಲ ಈ ಥರ ಜಜ್ಬಿಟ್ಟು ಕೂಡ ಹಾಕೋಬೋದು, ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ. ಮತ್ತು ಬೆಳ್ಳುಳ್ಳಿ ಜಾಸ್ತಿ ಇದೆ, ಈ ಸಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾಳೆ ಮಾಡ್ಕೊತೀನಿ. ಅದು ಮಾಡಿದ್ರೆ ನೆಕ್ಸ್ಟು ವೀಡಿಯೋ ಮಾಡ್ತೀನಿ, ಯಾಕಂದರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ನಾನು ಒಂದು ಮೂರು ಟೊಮೊಟೊ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಆ ಟೊಮೊಟೊ ಹಣ್ಣು ಅಷ್ಟೇ ಸ್ಮೂತ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಟೊಮೊಟೊ ಹಣ್ಣು ಬೇಗ ಸಾಫ್ಟ್ ಆಗಿಬಿಡುತ್ತೆ, ಆವಾಗ ಈಸಿ ಅಂತ ಅನಿಸುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಈ ಥರ ಕೆದಕ್ತಾ ಬನ್ನಿ, ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಾಗುತ್ತೆ. ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ದೀನಿ, ಅರಿಶಿನದ ಪುಡಿ ಖಾಲಿ ಆಯಿತು. ಇದು ಅಷ್ಟೇ ಅರಿಶಿನದ ಕೊನೆ ತರಿಸಿದ್ದೀನಿ ನಾನು, ಹೇಳಿದೆ ಅಲ್ವಾ ಎಕ್ಸ್ಪೈರ್ ಡೇಟ್ ಆಗಿಬಿಟ್ಟಿದೆ. ಇನ್ನೂ ಕಾಲು ಕೆ ಜಿಯಷ್ಟು ಅರಿಶಿನದ ಪುಡಿ ಇದೆ. ಇವಾಗ ಒಂದು ಎರಡು ಸ್ಪೂನಷ್ಟು ನಾನು ಬಿರಿಯಾನಿ ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಅವತ್ತು ಅರ್ಜೆಂಟಿಗೆ ತರಿಸ್ಕೊಂಡಿದ್ದೆ. ಸೊ ಇವಾಗ ನಾನು ಬಿರಿಯಾನಿ ಪೌಡರ್ ಕೂಡ, ಇದು ಶನಿವಾರ ನೈಟ್ ಅಲ್ವಾ, ನಾಳೆ ಬೆಳಿಗ್ಗೆ ಮಾಡ್ಕೊಂಡಿದ್ದೀನಿ ನಾನು ಬಿರಿಯಾನಿ ಪೌಡರ್ನ. ಸೊ ಅದ್ರದ್ದು ಕೂಡ ರೆಸಿಪಿ ಶೇರ್ ಮಾಡ್ತೀನಿ ನೋಡಿ. ಒಂದು ಎರಡು ಸ್ಪೂನ್ ಸಾಕು. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಏನಪ್ಪ ಅಂತ ಹೇಳಿದ್ರೆ ಎಕ್ಸ್ಪೈರ್ಡ್ ಡೇಟ್ ಇರಲ್ಲ. ಸೊ ಆರು ತಿಂಗಳಾದ್ರೂ ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಸಾಮಾನ್ಯವಾಗಿ ಡೇಟೆಲ್ಲ ಒಂದೊಂದು ಸಲ ಆಗೋಗ್ಬಿಟ್ಟಿರುತ್ತೆ. ನಾವು ಡಬ್ಬಕ್ಕೆಲ್ಲ ಫಿಲ್ ಮಾಡ್ಕೊಂಡಾಗ ಇದು ಡೇಟ್ ಆಗಿದೆಯಾ ಇಲ್ವಾ ಅನ್ನೋದು ಕೂಡ ಗೊತ್ತೇ ಆಗೋದಿಲ್ಲ ಯಾವುದಾದ್ರೂ ಒಂದು ಐಟಮ್ಸ್ದು. ಸೊ ಅದ್ರ ಮೇಲೆ ಬರೆದ್ಬಿಟ್ರೆ ಬೆಸ್ಟು, ಇಷ್ಟು ಡೇಟ್ ಇದೆ ಎಕ್ಸ್ಪೈರ್ ಡೇಟು ಅಂತ. ಮೊಸರನ್ನ ಹಾಕ್ಬೇಕಾದ್ರೆ ಒಂದು ಎರಡು ಸ್ಪೂನ್ ಮೊಸರನ್ನ ಹಾಕಿ, ಯಾವಾಗಲೂ ಲೋ ಫ್ಲೇಮ್ ಇಟ್ಕೊಂಡು ಮೊಸರನ್ನ ಹಾಕಿ, ಇಲ್ಲಾಂದರೆ ಟೇಸ್ಟೇ ಒಂಥರ ಆಗಿಬಿಡುತ್ತೆ ಬಿರಿಯಾನಿಗೆ. ಸೊ ಇವಾಗ ನೋಡಿ ನಾನು ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ಧನಿಯಾ ಮಿಕ್ಸಡ್ ಇದೆ ಅದು. ಇವಾಗ ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ ಅಲ್ವಾ, ನಾನು ಎರಡು ಕಟ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಕರೆಂಟ್ ಹೋಗಿತ್ತು, ಚೆನ್ನಾಗಿ ಮಾಮೂಲಿ ಫ್ರೈ ಮಾಡಿಬಿಟ್ಟು ಅದ್ರ ಜೊತೆಗೆ ಎಷ್ಟು ಬೇಕಷ್ಟು ನೀವು ರೈಸ್ ಸೇರಿಸಿ ನೀರು ಹಾಕಿ ಮಾಮೂಲಿ ಇವಾಗ ಈ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಬಿಟ್ಟು ಕುಕ್ಕರ್ನ ಲೆಡ್ ಕ್ಲೋಸ್ ಮಾಡಿ, ನಿಮಗೆ ಒಂದು ವಿಸಲ್ ಬೇಕಾ ಅಥವಾ ಎರಡು ವಿಸಲ್ ಬೇಕಾ ಕೂಗಿಸ್ಕೊಳ್ಳೋದು ಅಷ್ಟೇ. ಒಂದು ಎರಡು ಪಾವು ಒಳಗಡೆ ಮಾಡಿದ್ರೆ ಕುಕ್ಕರ್ನ ಯೂಸ್ ಮಾಡ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಮಾಡ್ತೀನಿ ಅಂದರೆ ಪಾತ್ರೆನಲ್ಲಿ ಮಾಡಿ ಚೆನ್ನಾಗಿ ಆಗೋದಿಲ್ಲ. ಯಾಕಂದರೆ ಕುಕ್ಕರಲ್ಲಿ ನೀಟಾಗಿ ಕೆತ್ಕೋದಕ್ಕೆ ಬೇಯೋದಕ್ಕೆ ಎಲ್ಲ ಸ್ಪೇಸ್ ಇರಬೇಕು. ನೋಡಿ ಇವಾಗ ಆಗಿದೆ.
ನನಗೆ ಇದು ತುಂಬಾ ಸಿಂಪಲ್ ಅಂತ ಅನಿಸುತ್ತೆ, ಈಸಿ ಅಂತ ಅನಿಸುತ್ತೆ. ನಾನು ಎಷ್ಟೋ ಸಲ ನೈಟ್ ನನಗೆ ಅಡುಗೆ ಮಾಡೋಕ್ಕೆ ಮೂಡಿಲ್ಲ ಅಂದಾಗ ಈ ಥರ ಪಲಾವ್ ಮಾಡ್ತೀನಿ, ಬಿರಿಯಾನಿ ಮಾಡ್ತೀನಿ, ಇಲ್ಲ ಅಂತಂದರೆ ಕುಷ್ಕ ಮಾಡ್ತೀನಿ, ಇಲ್ಲ ಉಪ್ಪಿಟ್ಟು ಮಾಡ್ತೀನಿ, ಮತ್ತು ಇಲ್ಲಾಂದರೆ ಓಟ್ಸ್ ಮಾಡ್ತೀನಿ. ನೋಡಿ, ಎಲ್ಲ ಕ್ವಿಕ್ಕಾಗಿ ಆಗುವಂಥದ್ದು. ಸೊ ಇಲ್ಲ ಇಲ್ಲ ಅಂದರೆ ಎಲ್ಲೋ ರೇರ್ ಒಂದೊಂದು ಸಲ ಅನ್ನ ಸಾಂಬಾರು ಮುದ್ದೆ ಅಂತ ಮಾಡ್ತೀನಿ, ಆದರೆ ನನಗೆ ಇಷ್ಟನೇ ಆಗೋಲ್ಲ. ನಾನು ಎಷ್ಟೊಂದು ಸಲ ಹೇಳಿದ್ದೀನಿ, ನನಗೆ ಬೆಳಗ್ಗೆ ಟೈಮ್ ಮಾತ್ರ ನನಗೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋದು, ಮಧ್ಯಾಹ್ನ ಮಧ್ಯಾಹ್ನ ಮತ್ತು ನೈಟ್ ಎಲ್ಲ ಇರೋದಿಲ್ಲ. ಅದೇನಂತ ಗೊತ್ತಿಲ್ಲ. ಸೊ ನಂತರ ಯಾರಿಗೆಲ್ಲ ಇಂಟ್ರೆಸ್ಟ್ ಇಲ್ಲ ಮಧ್ಯಾಹ್ನದ ಹೊತ್ತು ನೈಟ್ ಹೊತ್ತು ಅಡುಗೆ ಮಾಡೋಕ್ಕೆ, ಸೊ ಕಮೆಂಟ್ ಮಾಡಿ. ಇವಾಗ ಹಾಟ್ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ, ಯಾಕಂದರೆ ನಮ್ಮ ಮನೆಯವ್ರು ಬರೋ ಅಷ್ಟೊತ್ತಿಗೆಲ್ಲ ಆರೋಗುತ್ತೆ ಅಂದ್ಬಿಟ್ಟು. ನೈಟ್ ಟೈಮು ಆದಷ್ಟು ಈರುಳ್ಳಿ ತಿನ್ನೋದ್ರಿಂದ ಹಲ್ಲಲ್ಲಿ ಉಳ್ಕಲ್ಲಾಗುವಂಥದ್ದು ಕಡಿಮೆ ಆಗುತ್ತೆ. ಇದು ಭಾನುವಾರ ಬೆಳಿಗ್ಗೆ ಫಸ್ಟು ವಾಂಗಿಬಾತ್ ಪುಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಎಲ್ಲನೂ ಕಿತ್ತಿ ಇಟ್ಕೊಂಡಿದ್ದೀನಿ ಕಿಚನ್ ಎಲ್ಲನೂ. ಹಾಗೆ ಈ ಕಡೆ ಮೊಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪಿತ್ತಲ್ವ ಇನ್ನು ಉಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇದು ವಾಂಗಿಬಾತ್ಗೆ ಎಲ್ಲನೂ ಚಕ್ಕೆ ಲವಂಗ, ಜಾಯಿಪತ್ರೆ, ಏಲಕ್ಕಿ ಕಾಯಿ, ಹಾಗೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಕಡಲೆಬೇಳೆ, ಧನಿಯಾ, ಉದ್ದಿನಬೇಳೆ, ಸ್ವಲ್ಪ ಗಸಗಸೆ, ಮೆಂತ್ಯ ಇಷ್ಟು ಸೇರಿಸ್ಕೋಬೇಕು. ನಾನಿವಾಗ ಅಲ್ಲಿ ಹಾಕಬೇಕಾದ್ರೂ ಕೂಡ ಹೇಳ್ತೀನಿ ಎಷ್ಟೆಷ್ಟು ಹಾಕೋಬೇಕು ಅಂತ. ಸೊ ಒಂದು ಎರಡು ಮೂರು ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಎರಡೇ ಮಾಡೋಕ್ಕಾಗಿದ್ದು, ಅದಕ್ಕೋಸ್ಕರ ಹಿಂಗೆ ಎಲ್ಲನೂ ಕಿತ್ತಿಟ್ಕೊಂಡಿದ್ದೀನಿ ಸೆಲ್ಫ್ ಪೂರ್ತಿ ಅಷ್ಟೇ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೀನಿ ನೋಡಿ, ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಪೀಸಷ್ಟು ಚಕ್ಕೆನ ಹಾಕ್ತಾಯಿದ್ದೀನಿ. ಲೋ ಫ್ಲೇಮ್ ಇಟ್ಕೊಬಿಟ್ಟು ಹಾಗೆ ಕೆದಕ್ತಾ ಕೆದಕ್ತಾ ಮಾಡ್ಕೊಳ್ಳಿ. ಹಾಗೆ ಒಂದು ಲವಂಗ ಹಾಕಿದ್ದೀನಿ ಒಂದು ಹನ್ನೆರಡು ಪೀಸಷ್ಟು, ಹಾಗೆ ಒಂದು ನಾಲ್ಕು ಏಲಕ್ಕಿ ಕಾಯಿ. ಇದು ಅರ್ಧ ಕಪ್ ಅಳತೆ ತೊಗೊಳ್ಳಿ ಅಥವಾ ಸ್ಪೂನಲ್ಲಾದ್ರು ತೊಗೊಳ್ಳಿ. ಅರ್ಧ ಕಪ್ ಕಡಲೆಬೇಳೆ, ಅರ್ಧ ಕಪ್ಪು ಉದ್ದಿನಬೇಳೆ, ಒಂದೂವರೆ ಸ್ಪೂನಷ್ಟು ಮೆಂತ್ಯ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೀಸ್ಬೇಡಿ, ಯಾವುದು ಸೀದೋದ್ರೂ ಕೂಡ ಚೆನ್ನಾಗಿ ಆಗೋದಿಲ್ಲ. ನೋಡಿ, ಈ ಥರ ಒಂದೇ ಒಂದು ಜಾಯಿಪತ್ರೆ ಹಾಕ್ತಾಯಿದ್ದೀನಿ. ಸೊ ಇದು ಅಷ್ಟೇ, ಅಂದರೆ ಜಾಯಿಕಾಯಿ ಮೇಲ್ಗಡೆ ಇರುತ್ತಲ್ಲ ಅದನ್ನು ಜಾಯಿಪತ್ರೆ ಅಂತ ಹೇಳ್ತಾರೆ. ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಇಪ್ಪತ್ತು ಮತ್ತು ಗುಂಟೂರು ಮೆಣಸಿನ್ಕಾಯಿ ಹತ್ತು. ವಾ ಇದು ಗುಂಟೂರು ಮೆಣಸಿನ್ಕಾಯಿಗಿಂತ ಬ್ಯಾಡಗಿ ಮೆಣಸಿನ್ಕಾಯಿ ಡಬಲ್ ತೊಗೋಬೇಕು. ಹಾಗೆ ಒಂದು ಕಪ್ಪಷ್ಟು ಧನಿಯಾ ತೊಗೋಬೇಕು. ನೀವೇನಾದ್ರು ಸ್ಪೂನ್ ಲೆಕ್ಕದಲ್ಲಿ ತೊಗೊಳ್ತೀನಿ ಅಂದರೆ ಅದು ಕೂಡ ತೊಗೋಬೋದು. ಒಂದು ಸ್ಪೂನು ನಾನಿಲ್ಲಿ ಗಸಗಸೆನ ಆ್ಯಡ್ ಮಾಡ್ತಾಯಿದ್ದೀನಿ. ಗಸಗಸೆ ಸೀದೋಗ್ಬಿಡುತ್ತಲ್ವ, ಹಾಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಯಾವುದು ಕೂಡ ಸೀದೋಗ್ಬಾರ್ದು. ಧನಿಯಾನೂ ಅಷ್ಟೇ ಸೀದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹಾಕಿರೋದು. ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಮಾಡಾದಮೇಲೆ ಧನಿಯಾ ಹಾಕ್ಕೊಂಡು ಆಮೇಲೆ ಲಾಸ್ಟಲ್ಲಿ ಗಸಗಸೆನ ಆ್ಯಡ್ ಮಾಡಿರೋವಂಥದ್ದು. ಇವಾಗ ಇದನ್ನೆಲ್ಲನೂ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡ್ಕೋಬೇಕು. ತುಂಬ ಸಣ್ಣದಾಗಿ ಪೌಡ್ರ್ ಮಾಡ್ಕೋಬೇಕು. ವಾಂಗಿಬಾತ್ ಪುಡಿ ಟೇಸ್ಟಿಯಾಗಿರುತ್ತೆ. ಮತ್ತು ಇದಕ್ಕೆ ನಾನು ಹೇಳ್ದ ಹಾಗೆ ಎಕ್ಸ್ಪೈರ್ ಡೇಟ್ ಇರೋದಿಲ್ಲ, ಒಂದು ಆರು ತಿಂಗಳವರೆಗೂ ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ. ಇದನ್ನು ಜರಡಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಕೈಯಲ್ಲಿ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತಲ್ವ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಮಾಮೂಲಿ ಬಾತೆಲ್ಲ ಮಾಡ್ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋದು ತಾನೇ, ಹಾಗಾಗಿ ನಾನು ಏನು ಇಲ್ಲಿ ಜರಡಿ ಆಡ್ತಾ ಇಲ್ಲ. ಸೊ ಹಾಗೆ ಏನೇ ತೆಗೆದ್ಬಿಟ್ಟು, ಅಂದರೆ ಮಿಕ್ಸಿದು ಸ್ವಲ್ಪ ಬಿಸಿ ಇರುತ್ತಲ್ವ, ಹಾಗಾಗಿ ಒಂದು ಹತ್ತು ನಿಮಿಷ ಹಾಗೆ ಇಡ್ತೀನಿ. ಆಮೇಲಿಂದ ಈ ಬಾಟಲ್ಸ್ಗಳಿಗೆ ಫಿಲ್ ಮಾಡ್ಕೊತೀನಿ. ಬಿಸಿ ಬಿಸಿನ ತೆಗೆದ ತಕ್ಷಣ ಯಾವುದೇ ಒಂದು ಬಾಟಲ್ಸ್ಗಾದ್ರೂ ಕೂಡ ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡೋದು ಆ ಥರ ಮಾಡಬೇಡಿ. ಕೆಲವೊಂದು ಸಲ ಹಬೆ ಇರುತ್ತೆ, ಅದಕ್ಕೋಸ್ಕರ ಆಮೇಲೆ ಅದು ಚೆನ್ನಾಗಿ ಆಗೋದಿಲ್ಲ. ಇವಾಗ ನೋಡಿ, ನಾನು ಈ ಥರ ಗ್ಲಾಸ್ ಜಾರಲ್ಲಿ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ನೇಮು ಬರಿಬೇಕು. ಸೊ ನೆಕ್ಸ್ಟು ಈ ಕಡೆ ಮುದ್ದೆ ಮಾಡ್ತಾಯಿದ್ದೀನಿ, ಮೊಸೊಪ್ಪಿನ ಸಾಂಬಾರು. ಇವತ್ತಂತೂ ಮೊಸೊಪ್ಪಿನ ಸಾಂಬಾರು ಚೆನ್ನಾಗಿ ಬಂದಿತ್ತು. ಸೊ ತುಂಬ ತಿಂಗಳಾಗ್ಬಿಟ್ಟಿತ್ತು ಮೊಸೊಪ್ಪಿನ ಸಾಂಬಾರು ಮಾಡಿ. ನಾನು ಫಸ್ಟು ಒಂದೊಂದು ಸಲ ನನ್ನ ವರ್ಗಿತಿಯವ್ರ ಮನೇಲಿ ಇಸ್ಕೊತಿದ್ದೆ ಸಾಂಬಾರು, ನಮ್ಮ ಮನೇಲಿ ಅಷ್ಟು ಇಷ್ಟಪಡಲ್ಲ ಅಂತ. ಬಟ್ ಆಮೇಲೆ ಪಾಲಕ್ ಸೊಪ್ಪೆಲ್ಲ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅದು ಇಸ್ಕೊಳ್ಳೋದು ಕೂಡ ಬಿಟ್ಬಿಟ್ಟೆ. ಇನ್ನು ಬೆಳಗ್ಗೆ ಮಾಮೂಲಿ ಊಟ ಎಲ್ಲ ಮಾಡಿದ್ವಿ, ಹಾಗೆ ಕೂತಿದ್ದು ನಿಂತಿದ್ದು ಫೋನೆಲ್ಲ ನೋಡಿ. ಇನ್ನು ಸಂಜೆ ನನ್ನ ಮಗ ಥ್ರೆಡ್ ಮಿಲ್ಲಲ್ಲಿ ಸ್ವಲ್ಪ ವರ್ಕೌಟ್ ಮಾಡ್ತವನೆ. ಇವಾಗ ಎರಡು ದಿನದಿಂದ ಸ್ಟಾರ್ಟ್ ಮಾಡೋನೆ. ಒಂದು ಹತ್ತು ಹತ್ತು ನಿಮಿಷ ಕಾಲು ಕಾಲು ಗಂಟೆ ಮಾಡ್ತಾಯಿದ್ದಾನೆ, ಬಿಟ್ಬಿಟ್ಟಿದ್ದ. ಸೊ ಇವಾಗ ಸಂಜೆ ಆಗಿತ್ತಲ್ಲ, ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತೇಳ್ಬಿಟ್ಟು ಇವಾಗ ಬಿರಿಯಾನಿ ಪೌಡರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಬಿರಿಯಾನಿ ಪೌಡರ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲನೂ ತೆಗೆದು. ಸೊ ಈ ಥರ ಐಟಮ್ಸ್ಗಳು ಏನೇನು ಬೇಕು ಅಂತೇಳ್ಬಿಟ್ಟು ನಾನು ಹೇಳ್ಕೊಂಡು ಹೋಗ್ತೀನಿ ನೋಡಿ. ಎರಡೇ ಎರಡು ಜಾಯಿಕಾಯಿ, ಇದು ಜಾಯಿಕಾಯಿನ ಕೆಚ್ಬಿಟ್ಟು ಕೂಡ ಹಾಕೋಬೋದು. ನಾನು ಆಮೇಲೆ ಕೆಚ್ಚೋಣ ಅಂತೇಳ್ಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ. ಇದು ಒಂದು ಹನ್ನೆರಡು ಮರಾಠಿ ಮೊಗ್ಗು, ಇದೇ ಥರ ಇರೋದನ್ನು ತೊಗೋಬೇಕು. ಮರಾಠಿ ಮೊಗ್ಗು ಒಂದು ಹನ್ನೆರಡು. ನೆಕ್ಸ್ಟು ಚಕ್ಕೆನೂ ಅಷ್ಟೇ ಒಂದು ಹನ್ನೆರಡು ಈ ಥರ ಪೀಸಸ್ ತೊಗೋಬೇಕು. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇದು ಕಪ್ಪು ಏಲಕ್ಕಿ ಒಂದು ಹತ್ತು. ಇದು ಮಾಮೂಲಿ ಬಿಳಿ ಏಲಕ್ಕಿ ಅಲ್ಲ, ಕಪ್ಪು ಏಲಕ್ಕಿ ಅಂತ ಹೇಳ್ತಾರೆ, ಅದು ಒಂದು ಹತ್ತು. ಇದು ಜಾಯಿ ಪಾತ್ರೆ ಒಂದು ನಾಲ್ಕು ತೊಗೋಬೇಕು. ಇದು ತುಂಬಾ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಏಲಕ್ಕಿ ಕಾಯಿ ಒಂದು ಹನ್ನೆರಡು, ಇಷ್ಟನ್ನು ಹಾಕೋಬೋದು. ಮತ್ತು ಇದು ಸ್ಟಾರ್ ಹೂವು ಒಂದು ನಾಲ್ಕು, ಗೊತ್ತಾಗುತ್ತೆ ಎಲ್ಲ ಯಾವ್ದ್ಯಾವುದು ಅಂತ. ಇದು ಕಲ್ಲು ಹೂವು ಅಂತ ಹೇಳ್ತಾರೆ. ಇದು ಅಷ್ಟೇ ಟೇಸ್ಟಿಂಗ್ ಚೆನ್ನಾಗಿ ಬರೋದಕ್ಕೆ ಇದನ್ನು ಒಂದು ಎರಡು ಸ್ಪೂನಷ್ಟು ತೊಗೊಳ್ಳಿ. ಅಂದರೆ ಒಂದು ಎರಡು ಸ್ಪೂನಷ್ಟು, ಎರಡು ಪೀಸಷ್ಟು, ಎರಡು ಸ್ಪೂನ್ ಬರೋ ಥರ ಅಷ್ಟನ್ನು ತಗೊಳ್ಳಿ. ಇನ್ನು ನೆಕ್ಸ್ಟು ಪಲಾವ್ ಎಲೆ ಒಂದು ನಾಲ್ಕು. ಮತ್ತು ಇಲ್ಲಿ ಲವಂಗನ ಕೂಡ ಒಂದು ಸ್ಪೂನಷ್ಟು ತೊಗೊಳ್ಳಿ ಸಾಕು, ಲವಂಗ ಏನೋ ಜಾಸ್ತಿ ಬೇಡಿ. ಇವಾಗ ಈ ಥರ ಲೋ ಫ್ಲೇಮ್ ಇಟ್ಕೊಂಡು ಕೆದಕ್ತಾ ಬನ್ನಿ, ಅದು ಚೆನ್ನಾಗಿ ಫ್ರೈ ಆಗುತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೆತ್ಕೋದ್ರಿಂದ. ನಾನು ಹೀಗೆ ಕೆದಕ್ತಾ ಕೆದಕ್ತಾ ಒಂದೊಂದನ್ನೇ ಸೇರಿಸ್ಕೊತಾ ಹೋಗ್ತೀನಿ. ಅಲ್ಲಿ ಕೆ ಕೆದಕ್ತಾ ಕೆದಕ್ತಾ ಸೇರಿಸ್ಕೊತಾ ಹೋಗೋದ್ರಿಂದ ಎಲ್ಲ ಒಂದು ರೀತಿ ಅಲ್ಲೇ ಫ್ಲೇವರ್ ಬರ್ತಾ ಇರುತ್ತೆ. ಹಾಗೆಯೇ ಇದು ಸೋಂಪು ಕಾಳು ಒಂದು ಎರಡು ಸ್ಪೂನಷ್ಟು. ಮತ್ತು ಇದು ಶಾಹಿ ಜೀರಾ ಅಂತ ಹೇಳ್ತಾರೆ, ಇದು ಕೂಡ ಇದು ಮಾಮೂಲಿ ಜೀರಿಗೆ ಅಲ್ಲ, ಮಾಮೂಲಿ ಜೀರಿಗೆನ ಹಾಕೋದಿಲ್ಲ ಇದಕ್ಕೆ. ಶಾಹಿ ಜೀರಾ ಅಂತ ಬ ಸಿಗುತ್ತೆ, ಅದು ಸ್ವಲ್ಪ ಸಣ್ಣದಾಗಿರುತ್ತೆ ಅಷ್ಟೇ, ಮಾಮೂಲಿ ಜೀರಿಗೆಗಿಂತ ಸಣ್ಣದಾಗಿರುತ್ತೆ. ಅದನ್ನು ನಾನಿಲ್ಲಿ ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ಈ ಥರ ಫ್ರೈ ಮಾಡ್ಕೊತಾ ಬನ್ನಿ.
ಸೊ ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ಹಾಗೆಯೇ ಮೆಣಸು ಮೆಣಸು ಕೂಡ ಇಲ್ಲಿ ಎರಡು ಸ್ಪೂನಷ್ಟು ತೊಗೋಬೇಕು. ಮಾಮೂಲಿ ಕಪ್ಪು ಮೆಣಸು ಬರುತ್ತಲ್ಲ, ಅದನ್ನು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಕೆದಕ್ತಾ ಬನ್ನಿ. ಮತ್ತು ಇಲ್ಲಿ ಧನಿಯಾ, ಧನಿಯಾನ ಆರು ಸ್ಪೂನ್ ತೊಗೋಬೇಕು. ನಾನು ಮಾಡಿರೋಂಥ ಕ್ವಾಂಟಿಟಿನಲ್ಲಿ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಬಿರಿಯಾನಿ ಪೌಡರ್ ಆಗುತ್ತೆ. ನಾನು ತೋರಿಸ್ತೀನಿ ಲಾಸ್ಟ್ಗೆ ಫಿಲ್ ಮಾಡಿದಾಗ ಎಷ್ಟಾಗುತ್ತೆ ಅಂತ. ನಾನು ಬೆಳಗ್ಗೆ ಮಾಡಿದ್ದು ವಾಂಗೀಬಾತ್ ಕೂಡ ಅಷ್ಟೇ, ಅದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು, ಕಾಲು ಕೆ ಜಿಯಷ್ಟು ಆಗುತ್ತೆ. ಸೊ ಆರಾಮಾಗಿ ಅಷ್ಟು ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಸುಮಾರು ಮಾ ಹೊರಗಡೆ ತೊಗೋತೀನಿ ಅಂದ್ರೂ ಹಂಡ್ರೆಡ್ ರುಪೀಸ್ ಮೇಲೆ ಆಗುತ್ತೆ. ಮತ್ತು ಅದಕ್ಕೆ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ ನೋಡಿ. ಆ ಥರ ನೀಟಾಗೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಅದನ್ನು ಎತ್ತಿಟ್ಕೊಂಡಿದ್ದೀನಿ, ಅದು ಚೆನ್ನಾಗಿ ತಣ್ಣಗಾಗಲಿ ಅಂತ. ಇವಾಗ ಅದೇ ಪಾತ್ರೆಗೆ ಸ್ವಲ್ಪ ಜೀರಿಗೆನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾನೆ. ಜೀರಿಗೆನೂ ಅಷ್ಟೇ ಸೀಸ್ಬಾರ್ದು, ಇದು ಜೀರಿಗೆ ಪುಡಿ ಮಾಡ್ಕೊಳ್ಳಿಕ್ಕೆ ಅಷ್ಟೇ. ಜೀರಿಗೆ ಪುಡಿನೂ ಅಷ್ಟೇ ಮನೆಯಲ್ಲೇ ಮಾಡ್ಕೊಂಡ್ರೆ ಬೆಸ್ಟ್ ಅಂತ. ಇದು ತಣ್ಣಗಾಗಲಿ ಅಂತ ಈ ಕಡೆ ಎತ್ತಿಟ್ಟಿದ್ದೀನಿ ನೋಡಿ. ಇಷ್ಟೇ ಇದಕ್ಕೆ ಬಿರಿಯಾನಿ ಮಸಾಲೆಗೆ ತುಂಬ ಐಟಮ್ಸ್ ಎಲ್ಲ ಏನು ಬೇಕಾಗಿಲ್ಲ. ಇವಾಗ ಜೀರಿಗೆ ಪುಡಿ ಬೆಚ್ಚಗಿದ್ದಾಗ ಇದನ್ನು ಸಣ್ಣದಾಗಿ ಪುಡಿ ಮಾಡಿಕೊಂಡ್ರೆ ಆಯಿತು. ಇದಕ್ಕೂ ಅಷ್ಟೇ ಏನೂ ಹಾಕ್ತಾಯಿಲ್ಲ ನಾನು, ಜಸ್ಟ್ ಜೀರಿಗೆನೇ ಫ್ರೈ ಮಾಡಿಬಿಟ್ಟು ಅದನ್ನೇ ಪೌಡ್ರ್ ಮಾಡ್ಕೊಂಡಿರೋಂಥದ್ದು ನೋಡಿ. ಇಷ್ಟು ಮಾಡ್ಕೊಂಡಿದ್ದೀನಿ. ಸಮ್ಟೈಮ್ಸ್ ಜೀರಿಗೆ ಪುಡಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಲಾಸ್ಟ್ ಟೈಮ್ ಅಂತೂ ಎರಡು ಪೋಟ್ನ ಜೀರಿಗೆ ಪುಡಿ ಇತ್ತು, ಸೊ ವೇಸ್ಟ್ ಆಯಿತು, ತೊಗೊಂಡೋಗಿ ಗಿಡದ ಹತ್ರ ಹಾಕ್ತೆ ನಾನು. ಇವಾಗ ಇದು ಕೂಡ ಸ್ವಲ್ಪ ತಣ್ಣಗಾಗಲಿ, ಇನ್ನೂ ಸ್ವಲ್ಪ ತಣ್ಣಗಾಗಲಿ, ಆಮೇಲಿಂದ ಫಿಲ್ ಮಾಡಿ ಇಟ್ಕೊತೀನಿ. ಇವಾಗ ಈ ಜಾಯಿಕಾಯಿನ ನಾನು ಕೆಚ್ಕೊಂಡಿದ್ದೀನಿ. ಎರಡು ದಪ್ಪ ದಪ್ಪಕ್ಕಿತ್ತಲ್ಲ ಅದನ್ನು ಅದನ್ನು ಕೆಚ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಇದೆಲ್ಲನೂ ಹಾಕ್ಬಿಟ್ಟು ಸಣ್ಣದಾಗಿ ಗ್ರೈಂಡ್ ಮಾಡ್ಕೋಬೇಕು ಅಷ್ಟೇ. ತುಂಬಾ ಸಿಂಪಲು. ಈ ಥರ ಒಂದು ಸಲ ಮಾಡಿಟ್ಕೊಬಿಟ್ರೆ minimum three to four months ಅಂತೂ ಆರಾಮಾಗಿ ಬರುತ್ತೆ. ನಮಗಂತೂ ಸಿಕ್ಸ್ ಮಂತೇ ಬರುತ್ತೆ ನೋಡಿ. ಇಷ್ಟು ಪೌಡ್ರ್ ಆಗಿದೆ. ಕೈಯಲ್ಲೇ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ತರ್ತರಿ ಇರೋ ಥರ ಮಾಡ್ಕೋಬೇಡಿ. ನಿಮಗೆ ಬೇಕಂದರೆ ಬೇಕಿದ್ರೆ ಜರಡಿ ಆಡ್ಕೊಳ್ಳಿ. ನಾನಿಲ್ಲಿ ಯಾವುದನ್ನು ಕೂಡ ಜರಡಿ ಆಡಿಲ್ಲ. ಸ್ವಲ್ಪ ಈ ಥರ ಬೌಲ್ಗೆ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ತಣ್ಣಗಾಗಲಿ ಅಂತ ಇಟ್ಕೊಂಡಿದ್ದೀನಿ. ಇವಾಗ ಜೀರಿಗೆ ಪುಡಿ ಮತ್ತು ಈ ಥರ ಬಿರಿಯಾನಿ ಪೌಡ್ರು ಎರಡನ್ನೂ ಈ ಥರ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನು ನೆಕ್ಸ್ಟು ಕಿಚನ್ ಕೌಂಟ್ರ್ ಟಾಪ್ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಗ್ಯಾಸ್ ಸ್ಟವ್ ಎಲ್ಲ ಓಡಿಸಿ, ಬೆಳಗ್ಗೆದೇ ಇದೆ ಅನ್ನ ಸಾಂಬಾರು ಏನು ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೀಟಾಗಿ ಕಸ ಎಲ್ಲನೂ ಗುಡಿಸಿ ಎತ್ತಾಕ್ತಾಯಿದ್ದೀನಿ, ಹಾಲು ಕಾಯಿಸಿ ಇಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಆ್ಯಸ್ ಯೂಸ್ವಲ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮಸಾಲೆ ಪೌಡರ್ಸ್ ಎಲ್ಲ ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನಾವು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.